ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ನಮಸ್ಕಾರ. Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಳ್ಳಮವಾಸ್ಯೆ ಅಂದರೆ ಏನು, ಎಳ್ಳಮವಾಸ್ಯೆಯನ್ನು ಆಚರಿಸುವ ವಿಧಾನ, ದಾನ ಮತ್ತು ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಅಮಾವಾಸ್ಯೆಯ ದಿನದಂದು ಸ್ನಾನವನ್ನು ಮಾಡಿ ಪಿತೃಗಳ ಹೆಸರಿನಲ್ಲಿ ದಾನವನ್ನು ಕೊಡುವುದು, ಪಿತೃತರ್ಪಣವನ್ನು ಕೊಡುವುದು ಹಾಗೂ ಪಿಂಡದಾನವನ್ನು ಮಾಡುವುದು ನಮ್ಮ ಸಂಪ್ರದಾಯದಲ್ಲಿದೆ. ಇದರಿಂದ ನಾವು ಪಿತೃದೋಷದಿಂದ ಮುಕ್ತರಾಗುತ್ತೇವೆ ಎನ್ನುವುದು ನಮ್ಮ ಪುರಾಣಗಳಲ್ಲಿ ಹೇಳಿರುವ ವಿಚಾರ. ಹಾಗಾದರೆ ಅಮಾವಾಸ್ಯೆಯೆಂದು ಯಾಕೆ ನಾವು ಪಿತೃತರ್ಪಣವನ್ನು ಕೊಡಬೇಕು ಅಂತ ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರವಾಗಿ ಮತ್ಸ್ಯ ಪುರಾಣದಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಪಿತರಶ್ಚೋಪತಿಷ್ಠಂತಿ ಅಮಾವಾಸ್ಯಾಂ ನಿಶಾಕರಂ ಅಂತ. ಅಂದ್ರೆ ಅಮಾವಾಸ್ಯೆಯಲ್ಲಿ ಪಿತೃಗಳ ಸಾನ್ನಿಧ್ಯವಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ತರ್ಪಣವನ್ನು ಕೊಡುವುದರಿಂದ ಇದು ಅತ್ಯಂತ ಶ್ರೇಷ್ಠಕರವಾಗಿರುತ್ತೆ ಹಾಗೂ ಪಿತೃದೋಷಗಳಿಂದ ನಾವು ನಿವಾರಣೆಯನ್ನ ಹೊಂದಬಹುದು ಅಥವಾ ಪಿತೃದೋಷಗಳಿಂದ ನಾವು ಮುಕ್ತರಾಗಬಹುದು ಅಂತ. ಹಾಗಾದ್ರೆ ಸಾಮಾನ್ಯವಾಗಿ ತರ್ಪಣವನ್ನ ನಾವು ಗಂಧಯುಕ್ತೇನ ಸರ್ವತಃ ಅಂತ ಹೇಳಿದ್ದಕ್ಕಾಗಿ ಗಂಧ ಮತ್ತು ನೀರಿನಿಂದ ಕೊಡ್ತೇವೆ. ಆದರೆ ಎಳ್ಳಮವಾಸ್ಯೆ ಎಂದು ನಾವು ಎಳ್ಳಮವಾಸ್ಯೆಯ ಆಚಾರ ವಿಚಾರಗಳನ್ನ ಎಳ್ಳಿನಿಂದ ಪೂರೈಸುವುದಕ್ಕಾಗಿ ಇದಕ್ಕೆ ಎಳ್ಳಮವಾಸ್ಯೆ ಅಂತ ಹೆಸರನ್ನು ಕೊಡ್ತೇವೆ. ಹಾಗಾಗಿ ಇಲ್ಲಿ ಎಳ್ಳಿನಿಂದ ತರ್ಪಣ ಕೊಡುವುದು ಅತ್ಯಂತ ಶ್ರೇಷ್ಠಕರ. ಇದಲ್ಲದೆ ತತ್ರಯಃ ಕುರುತೆ ಸ್ನಾನಂ ದಾನಂತು ಪಿತೃತರ್ಪಣಂ ಅಂತ ಹೇಳಿದ್ದಾರೆ. ದಾನವನ್ನೂ ಸಹ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ನೋಡ್ತಾ ಹೋಗೋಣ. ಯಾರು ಪಿತೃತರ್ಪಣವನ್ನ ಕೊಡ್ತಾರೆಯೋ ಅವರು ತಿಲಸ್ನಾನವನ್ನ ಮಾಡಬೇಕು. ಸ್ನಾನವನ್ನ ಮಾಡಿ ಪಿತೃತರ್ಪಣವನ್ನು ಕೊಡುವುದು ಒಂದು ಪದ್ಧತಿ. ಅದರ ಜೊತೆಗೆ ಎಳ್ಳಮವಾಸ್ಯೆಯಲ್ಲಿ ವಿಶೇಷವಾಗಿ ಯಾರು ಪಿತೃತರ್ಪಣವನ್ನ ಕೊಡ್ತಾರೆಯೋ ಅವರು ತಿಲಸ್ನಾನವನ್ನ ಮಾಡಿ ಪಿತೃತರ್ಪಣವನ್ನ ಕೊಡಬೇಕು. ಹಾಗಾದ್ರೆ ತಿಲಸ್ನಾನವನ್ನ ಮಾಡುವುದು ಹೇಗೆ? ತಿಲ ಅಂತಂದ್ರೆ ಎಳ್ಳು ಅಂತ ಅರ್ಥ. ನಾವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಎಳ್ಳನ್ನ ಮಿಶ್ರೀಕರಿಸಿ ಅದರಿಂದ ಸ್ನಾನವನ್ನು ಮಾಡಬೇಕು. ತದನಂತರ ಪಿತೃತರ್ಪಣವನ್ನು ಕೊಡಬೇಕು. ಇದು ಅತ್ಯಂತ ಶ್ರೇಷ್ಠಕರವಾದದ್ದು. ಇದರಿಂದ ಸರ್ವಕಾಮಾನವಾಪ್ನೋತಿ ಅನಂತಮಶ್ನುತೆ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾ ರೀತಿಯ ಇಷ್ಟಾರ್ಥಗಳು ಸಹ ಈಡೇರುತ್ತೆ, ಮುಕ್ತಿಯನ್ನ ಪಡೀತಾನೆ. ಇದು ಒಂದು ವಿಚಾರ. ಎರಡನೇ ವಿಚಾರ ಏನಂತಂದ್ರೆ, ಯಾರು ಅಮಾವಾಸ್ಯೆಯ ಸಂದರ್ಭದಲ್ಲಿ ಪಿತೃತರ್ಪಣವನ್ನ, ಶ್ರಾದ್ದವನ್ನ ಮತ್ತು ದಾನವನ್ನ ಮಾಡ್ತಾರೋ ಅವರು ಲಕ್ಷಯಜ್ಞ ಫಲಂ ಪ್ರಾಪ್ಯ ಮುಕ್ತಿಯನ್ನ ಪಡೀತಾರೆ ಅಂತ ಹೇಳಿದ್ದಾರೆ. ಅಂತಂದ್ರೆ 1 ಲಕ್ಷ ಯಜ್ಞ ಯಾಗಾದಿಗಳನ್ನ ಮಾಡುವುದರಿಂದ ಯಾವ ಫಲ ನಮಗೆ ದೊರಕುತ್ತದೆಯೋ ಅದಕ್ಕೆ ಸಮನಾದ ಫಲವನ್ನ ಪಡೀತಾರೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಪಿತೃತರ್ಪಣವನ್ನ ಕೊಡುವುದು, ಶ್ರಾದ್ದವನ್ನ ಮಾಡುವುದು ಆಯಿತು. ಅದಾದ ನಂತರ ತದನಂತರ ದಾನವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ದಾನದ ವಿಚಾರಕ್ಕೆ ಬಂದಾಗ ಇಲ್ಲಿ ಗಮನಿಸಬೇಕಾದ ವಿಚಾರ ಏನೆಂದರೆ 5 ದಾನವನ್ನು ನಾವು ಕೊಡಬಹುದು ಶ್ರೇಷ್ಠವಾದದ್ದು. ಒಂದು, ಎಳ್ಳಮವಾಸ್ಯೆ ಆದ ಕಾರಣ ಎಳ್ಳಿನ ದಾನವನ್ನು ಕೊಡಬಹುದು. ಇಲ್ಲಿ ಯಥಾಶಕ್ತಿಯಾದ ಪ್ರಮಾಣದಲ್ಲಿ ಎಳ್ಳನ್ನು ದಾನವಾಗಿ ಕೊಡಬಹುದು. ಹಾಗೂ ಎಳ್ಳೆಣ್ಣೆಯ ದಾನವನ್ನು ಮಾಡಬಹುದು. ಎಳ್ಳಿನಿಂದ ತಯಾರಿಸಿದ ಪದಾರ್ಥಗಳು, ಖಾದ್ಯ ವಸ್ತುಗಳನ್ನು ಸಹ ದಾನವಾಗಿ ಕೊಡಬಹುದು. ಒಂದು ವೇಳೆ ಎಳ್ಳೆಣ್ಣೆ ಇಲ್ಲದ ಸಂದರ್ಭದಲ್ಲಿ ಸಾಮಾನ್ಯವಾದ ಎಣ್ಣೆಗೆ ಎಳ್ಳನ್ನು ಮಿಶ್ರೀಕರಿಸಿ ಅದನ್ನು ದಾನವಾಗಿ ಕೊಡಬಹುದು. ಅದರ ಜೊತೆಗೆ ಎಳ್ಳಿನ ಬತ್ತಿಯನ್ನು ತಯಾರಿಸುವುದು ಅತ್ಯಂತ ಶ್ರೇಷ್ಠಕರ. ಎಳ್ಳಿನ ಬತ್ತಿಯನ್ನು ತಯಾರಿಸಲು ಎರಡು ವಿಧಾನವಿದೆ. ಒಂದು, ಬತ್ತಿಯನ್ನು ತೆಗೆದುಕೊಂಡು ಎಳ್ಳೆಣ್ಣೆಯಲ್ಲಿ ಇಟ್ಟು ಅದನ್ನ ದಾನವಾಗಿ ಕೊಡುವುದು, ಅಥವಾ ಸಾಧಾರಣ ಎಣ್ಣೆಯಲ್ಲಿ ಬತ್ತಿಯನ್ನು ತಯಾರಿಸಿ ಅದರ ಮೇಲೆ ಎಳ್ಳನ್ನು ಉದುರಿಸುವ ಮೂಲಕ ಎಳ್ಳೆಣ್ಣೆಯ ಬತ್ತಿಯನ್ನು ತಯಾರಿಸಿ ಅದನ್ನು ದಾನವಾಗಿ ಕೊಡುವುದು ಅತ್ಯಂತ ಶ್ರೇಷ್ಠಕರವಾದದ್ದು. ಈ ರೀತಿಯಾದ ದಾನಗಳನ್ನು ಕೊಡುವುದರಿಂದ ಲಕ್ಷಯಜ್ಞ ಫಲಂ ಪ್ರಾಪ್ಯ ಸೋನಂತಮಶ್ನುತೆ ಅಂತ ಹೇಳಿದ್ದಾರೆ. ಲಕ್ಷಯಜ್ಞಕ್ಕೆ ಯಾವ ಫಲವಿದೆಯೋ ಅದಕ್ಕೆ ಸಮನಾದ ಫಲ ಇದರಲ್ಲಿ ದೊರಕತ್ತೆ ಹಾಗೂ ಆ ವ್ಯಕ್ತಿ ಮುಕ್ತಿಯನ್ನ ಪಡೆಯುತ್ತಾನೆ ಅಂತ ಹೇಳಿದ್ದಾರೆ. ಇದಲ್ಲದೆ ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕುವುದು, ತಿಲ ತೈಲದಲ್ಲಿ ಅಂದರೆ ಎಳ್ಳೆಣ್ಣೆಯಲ್ಲಿ ದೀಪವನ್ನು ಹಚ್ಚುವುದು ಕೂಡ ಅತ್ಯಂತ ಶ್ರೇಷ್ಠಕರವಾದದ್ದು. ವಿಷ್ಣುವು ವಾಸವಿರುವ ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕುವುದು ಅತ್ಯಂತ ಉಪಯುಕ್ತ. ಪ್ರದಕ್ಷಿಣೆಯನ್ನು ಹಾಕುವ ಸಂದರ್ಭದಲ್ಲಿ ಎಳ್ಳೆಣ್ಣೆಯಲ್ಲಿ ದೀಪವನ್ನು ಹಚ್ಚುವುದು ಹಾಗೂ ಈ ರೀತಿಯಾದ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಸಕ್ಕರೆ ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆ ಅಥವಾ ಬೆಲ್ಲವನ್ನು ಮಿಶ್ರೀಕರಿಸಿ ಪ್ರದಕ್ಷಿಣೆಯನ್ನು ಹಾಕುವ ಸಂದರ್ಭದಲ್ಲಿ ಅರಳಿ ವೃಕ್ಷಕ್ಕೆ ನೀರನ್ನು ಸಮರ್ಪಿಸುವುದು ಒಂದು ವಾಡಿಕೆಯಲ್ಲಿದೆ. ಈ ರೀತಿ ಮಾಡುವುದರಿಂದ ವಿಷ್ಣುವಿನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ನಮ್ಮ ಇನ್ನುಳಿದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ನಾವು ಪಡೆಯುತ್ತೇವೆ. ಹಾಗಾಗಿ ಈ ದಿನ ಅತ್ಯಂತ ಶ್ರೇಷ್ಠವಾಗಿದ್ದು 5 ವಿಧವಾದ ದಾನವನ್ನ ಮಾಡಬೇಕು. ಇದರಿಂದ ಪಿತೃದೋಷದಿಂದ ನಾವು ಮುಕ್ತರಾಗ್ತೇವೆ. ವಿಷ್ಣುವಿನ ಅನುಗ್ರಹವನ್ನ ಪಡೀಲಿಕ್ಕೆ ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನ ಹಾಕಬೇಕು. ಅದಾದ ನಂತರ ಎಳ್ಳೆಣ್ಣೆಯ ದೀಪವನ್ನ ಹಚ್ಚಬೇಕು. ಅದಾದ ನಂತರ ನೀರಿನಲ್ಲಿ ಸ್ವಲ್ಪ ಪ್ರಮಾಣದ ಸಕ್ಕರೆ ಅಥವಾ ಬೆಲ್ಲವನ್ನ ಬೆರೆಸಿ ಅರಳಿ ವೃಕ್ಷಕ್ಕೆ ಅದನ್ನ ಸಮರ್ಪಿಸಬೇಕು. ಈ ರೀತಿಯಾಗಿ ಆಚರಿಸುವುದರಿಂದ ಪಿತೃದೋಷದಿಂದ ಮುಕ್ತರಾಗ್ತೇವೆ ಹಾಗೂ ವಿಷ್ಣುವಿನ ಅನುಗ್ರಹವನ್ನ ಪಡಿತೇವೆ. ಹೀಗೆ ನಮ್ಮ ಧರ್ಮಕ್ಕೆ ಮತ್ತು ಸಂಪ್ರದಾಯಕ್ಕೆ ಸಂಬಂಧಿಸಿದ ಆಚಾರ ವಿಚಾರಗಳನ್ನ ಇನ್ನೂ ಹೆಚ್ಚಿನದಾಗಿ ತಿಳಿಯಲು Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.